Guys, good morning. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ. ನಾನು ಇವಾಗ ಹೊಸ್ದಾಗಿ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೇಗೆ ಬರ್ತಾಯಿದೆ ಅಂತ ನನಗೆ ಗೊತ್ತಿಲ್ಲ. ಏನಿದ್ದರೂ ಕಮೆಂಟಲ್ಲಿ ತಿಳಿಸಿ, ಅದನ್ನು ತಿದ್ಕೊಳ್ಳೋಣ. ಮತ್ತು ನಾನು ಒಂದು ವಿಚಾರ ಹೇಳೋಕ್ಕೆ ಬಂದೆ. ಇಲ್ಲಿ ಜಗಳ ನಡೀತಾ ಇದೆಯಲ್ಲ ಯೂಟ್ಯೂಬಲ್ಲಿ, ಹೆಣ್ಮಕ್ಳಿಗೆ ಅದೇ ಅಲ್ವಾ ಮೇಯ್ನು. ಏನಾದರೂ ಜಗಳ ನಡೀತಿದ್ರೆ ಯಾಕೆ ನಡೀತಿದೆ ಏನು ಅದು ತಿಳ್ಕೊಳ್ಳೋವರೆಗೂ ಬಿಡಲ್ಲ. ಮೊದಲೇ ಹಾಕಿರ್ತಾರಲ್ಲ ಮೇಲ್ಗಡೆ ತಮ್ನೇಲಲ್ಲಿ, ಅದನ್ನು ನೋಡ್ತಿದ್ದಂಗೆ ಅದಕ್ಕೆ ಕ್ಲಿಕ್ ಮಾಡಿ ನೋಡ್ಬಿಡೋದು. ವ್ಯೂಸ್ ಅವ್ರಿಗೋಗುತ್ತೆ, ಚೆನ್ನಾಗಿ ದುಡ್ಡು ಅವ್ರು ತಗೊಂತಾರೆ, ಎಲ್ಲ ಅವ್ರು ಮಾಡ್ತಾರೆ. ನಮಗೇನು ಕ್ಯೂರಿಯಾಸಿಟಿ ಅಂದರೆ ಏನೋ ಆಗಿರ್ಬೇಕೇನೋ ರೀತಿಲಿ ಮಾತಾಡ್ತಾರೆ ಅಷ್ಟೇ. ನಾನು ನೋಡಿದೆ, ಒಂದು 3-4 ವಿಡಿಯೋ ನೋಡಿದೆ. ಒಬ್ರದ್ದು ಇಟ್ಕೊಂಡು 4 ಜನ ವಿಡಿಯೋ ಮಾಡಿದ್ದಾರೆ. ಹೋಗಲಿ ಮಾಡಲಿ, ಬೇಡ ಅನ್ನಲ್ಲ. ಏನು ಕೇಳ್ತಿದ್ದೀನಿ ಮಾತನ್ನ ಅಂದರೆ, ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅಂದಂಗೆ ಅವರಿಬ್ಬರು ಯಾರ್ಯಾರ ಏನೇನೋ ಜಗಳ ಆಡ್ಕೊಂಡ್ರು ಅಂತ ಇನ್ನೊಬ್ಬರು ವಿಡಿಯೋ ಸ್ಟಾರ್ಟ್ ಮಾಡಿದಾರಲ್ಲ, ಅಲ್ಲಿ ವಿಡಿಯೋ ಹಾಕಿ ವಿಡಿಯೋದಲ್ಲಿ ಹಾಕಿದಾರಲ್ಲ, ಅವ್ರಿಗೂ ವ್ಯೂಸ್ ಚೆನ್ನಾಗಾಗಿದೆ. ಅದು ನೋಡಿದ್ದೀನಿ ನಾನು. ಚೆನ್ನಾಗಿ ಬೆಳೀಲಿ, ಇರಲಿ, ಬೇಡ ಅನ್ನಲ್ಲ. ನಾನು ಈಗ ನಾನು ಹಾಕ್ತಾಯಿದ್ದೀನಿ, ನನಗೂ ವ್ಯೂಸ್ ಬಂದರೆ ಬರಲಿ, ಬರಲಿಲ್ಲ ಅಂದರೆ ಬೇಡ, ನನಗೇನಿಲ್ಲ. ನಾನು ಹೇಳ್ತಿರೋದಷ್ಟೇ. ನನಗೆ ನಗು ಬರ್ತಿತ್ತು ಅದು ವಿಡಿಯೋ ನೋಡಿ ನೋಡಿ. ಒಂದಲ್ಲ ಎರಡಲ್ಲ 3-4 ವಿಡಿಯೋ ಬರ್ತಾನೆ ಇದ್ದು ಅದೇ ವಿಚಾರವಾಗಿ. ಅಲ್ಲಿ ಹೇಳೋಣ, ನನಗೆ ಎಷ್ಟು ವ್ಯೂಸ್ ಬರುತ್ತೆ ನೋಡೋಣ ಅಂತ ನಾನು ಟ್ರೈ ಮಾಡಿದ್ದೀನಿ. ಅದು ಅಂದರೆ ನಾನು ಆ ವಿಡಿಯೋ ಪ್ರಕಾರ ಏನು ಹೇಳಬೇಕು ಅಂದರೆ, ಏನಾದರೂ ಮಾಡ್ಕೊಳ್ಳಿ, ಅದು ಆಫ್ಲೈನಲ್ಲಿ ಮಾಡ್ಕೋಬೇಕು, ಆನ್ಲೈನಿಗೆ ಬಂದು ಆ ಥರ ಮಾಡಬಾರ್ದು. ಏನಾದರೂ ಇದ್ದ ಚಿಕ್ಕ ವಿಚಾರನ ದೊಡ್ಡ ವಿಚಾರ ಮಾಡೋಕ್ಕೆ ಹೋಗಬಾರ್ದು, ಅಷ್ಟೇ ಹೇಳೋಕ್ಕೆ ಸಾಧ್ಯ. ಇನ್ನೇನು ಬೇರೆ ಇನ್ನೇನಿಲ್ಲ. ಎಲ್ಲರೂ ಚೆನ್ನಾಗಿರಲಿ, ಎಲ್ಲರಿಗೂ ಚೆನ್ನಾಗಿ ವ್ಯೂಸ್ ಆಗಲಿ, ಚೆನ್ನಾಗಿ ಯೂಟ್ಯೂಬಲ್ಲಿ ಅರ್ನ್ ಮಾಡಲಿ, ಅಷ್ಟೇ ಕೇಳೋದು ನಾನು. Thank you ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ. ಸಪೋರ್ಟ್ ಮಾಡಿ ಆದಷ್ಟು ಚಿಕ್ಕ ವಿಡಿಯೋ ಯೂಟ್ಯೂಬರ್ಗೆ, ಓಕೆನಾ? Thank you so much. ನಾಳೆ ಬೇರೆ ಕಂಟೆಂಟ್ ಜೊತೆ ಬರ್ತೀನಿ. ಬಾಯ್.